congress ನಿಂದ ಮೂರಕ್ಕೆ ಮೂರು ಕ್ಷೇತ್ರಗಳನ್ನು ಗೆಲ್ಲುವ ಗುರಿ. ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ಗೆ ಭರ್ಜರಿ ಗೆಲುವು. ಚನ್ನಪಟ್ಟಣದ ಸಮೀಕ್ಷೆ ಹೇಳೋದೇನೋ? ಕೊನೆಗೂ ರಾಜ್ಯದ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ನಡೀತಾ ಇದೆ. ಮೂರು ಕ್ಷೇತ್ರಗಳಲ್ಲಿ ಗೆಲ್ಲೋದ್ಯಾರು, ಸೋಲೋದ್ಯಾರು ಅನ್ನೋ ಭವಿಷ್ಯವನ್ನ ಮತದಾರರು ಬರೆಯುತ್ತಿದ್ದಾರೆ. ಆದ್ರೆ ಮೂರಕ್ಕೆ ಮೂರು ಕ್ಷೇತ್ರಗಳನ್ನ ಗೆಲ್ಲುವ ಆತ್ಮವಿಶ್ವಾಸವನ್ನ congress ಪಕ್ಷ ಹೊಂದಿದೆ. bjp ಎರಡು, ಜೆಡಿಎಸ್ ಒಂದು ಕ್ಷೇತ್ರಗಳಲ್ಲಿ ಗೆಲ್ಲೋ ಕನಸು ಕಾಣ್ತಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಭರ್ಜರಿ ಮತ ಪ್ರಚಾರ ನಡೆಸಿರೋ cm siddaramaiah ಮತದಾನಕ್ಕೆ ಒಂದು ದಿನ ಬಾಕಿ ಇರುವಾಗಲೇ congress ಅಭ್ಯರ್ಥಿಗಳಿಗೆ ಮತ ನೀಡುವಂತೆ ಟ್ವೀಟ್ ಮಾಡಿದ್ದಾರೆ. ಮತ್ತೊಂದು ಕಡೆ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಅವರ ಗೆಲುವು ನಿಶ್ಚಿತ ಅನ್ನೋ ಸಮೀಕ್ಷೆಗಳು ಹೊರಬಿದ್ದಿವೆ. ಹಾಗಾದ್ರೆ ಆ ಸಮೀಕ್ಷೆಗಳಲ್ಲಿ ಏನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಅಖಾಡಗಳ ಪೈಕಿ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಟ್ಟಿರುವುದು ಚನ್ನಪಟ್ಟಣ. ಇಲ್ಲಿ ಸಿಪಿ ಯೋಗೇಶ್ವರ್ ಅವರು ಗೆಲ್ಲೋದು ಶತಸಿದ್ಧ ಅಂತೇಳಿ congress ನಾಯಕರು ಹೇಳ್ತಿದ್ದಾರೆ. ಮತ್ತೊಂದು ಕಡೆ ಸಮೀಕ್ಷಾ ವರದಿಯೊಂದು ಕೂಡ ಚನ್ನಪಟ್ಟಣದಲ್ಲಿ congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಗೆಲುವು ಪಕ್ಕಾ ಅಂತಿದೆ. ಹಾಗಾದ್ರೆ ಆ ವರದಿಯಲ್ಲಿ ಏನಿದೆ ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಮೂರು ಕ್ಷೇತ್ರಗಳಲ್ಲಿ congress ಅಭ್ಯರ್ಥಿಗಳ ಗೆಲುವಿಗಾಗಿ ಮತದಾರರಲ್ಲಿ siddaramaiah ಮಾಡಿಕೊಂಡಿರೋ ಮನವಿ ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ. ನಂಬರ್ ಒನ್ ಚನ್ನಪಟ್ಟಣ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಆತ್ಮೀಯ ಮತದಾರರ ಬಂಧುಗಳೇ, ಕ್ಷೇತ್ರದ ಕೃಷಿ ಭೂಮಿಗೆ ಜೀವಜಲ ಹರಿಸಿದ ಆಧುನಿಕ ಭಗೀರಥ ಚನ್ನಪಟ್ಟಣದ ಮನೆ ಮಗ ಸಿಪಿ ಯೋಗೇಶ್ವರ್ ಅವರು ಈ ಉಪಚುನಾವಣೆಯಲ್ಲಿ congress ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ನಿಮ್ಮ ಆಶೀರ್ವಾದದ ನಿರೀಕ್ಷೆಯಲ್ಲಿದ್ದಾರೆ. ದಶಕಗಳಿಂದ ಕುಟುಂಬ ರಾಜಕಾರಣದ ಕಪಿಮುಷ್ಟಿಯಲ್ಲಿ ಸಿಕ್ಕಿ ನರಳುತ್ತಿರುವ ಚನ್ನಪಟ್ಟಣ ನಿಜವಾದ ಅಭಿವೃದ್ಧಿಯನ್ನು ಕಾಣಬೇಕಾದ್ರೆ ಈ ಬಾರಿ ಬದಲಾವಣೆ ಅನಿವಾರ್ಯ. ಭಾವನಾತ್ಮಕ ಮಾತುಗಳಿಗೆ ಮರಳಾಗದೆ ಪ್ರತಿ ಮತವು ಚನ್ನಪಟ್ಟಣದ ಅಭಿವೃದ್ಧಿಗಾಗಿ ಅಂತ ನಿಶ್ಚಯಿಸಿ ಯೋಗೇಶ್ವರ್ ಅವರಿಗೆ ಮತ ನೀಡಿ. ನಿಮ್ಮ ಮತದ ಘನತೆಯನ್ನ ನಾವು ಹೆಚ್ಚಿಸುತ್ತೇವೆ. ಮರೆಯದಿರಿ, ಕ್ರಮ ಸಂಖ್ಯೆ ಎರಡರ congress ಗುರುತೆ ಚನ್ನಪಟ್ಟಣದ ಅಭಿವೃದ್ಧಿಯ ಹೆಗ್ಗುರುತು ಅಂತೇಳಿ cm siddaramaiah ಟ್ವೀಟ್ ಮಾಡಿದ್ದಾರೆ. Number two Shiggavi. Shiggavi Savanur ವಿಧಾನಸಭಾ ಕ್ಷೇತ್ರದ ಆತ್ಮೀಯ ಮತದಾರರ ಬಂಧುಗಳೇ, ರಾಜಕೀಯ ಹಿನ್ನೆಲೆ ಇರದ ಓರ್ವ ಸಾಮಾನ್ಯ ರೈತನ ಮಗ ಪಠಾಣ್ ಯಾಸಿರ್ ಅಹಮದ್ ಖಾನ್ ಅವರು ಈ ಉಪಚುನಾವಣೆಯಲ್ಲಿ congress ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ನಿಮ್ಮೆಲ್ಲರ ಸೇವೆ ಮಾಡುವ ಅವಕಾಶಕ್ಕಾಗಿ ಎದುರು ನೋಡುತ್ತಿದ್ದಾರೆ. ನಮ್ಮ ಅಭ್ಯರ್ಥಿ ಪಠಾಣ್ ಅವರನ್ನ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿಕೊಡುವ ಮೂಲಕ ಕ್ಷೇತ್ರದಲ್ಲಿ ಸ್ಥಗಿತಗೊಂಡಿರುವ ಅಭಿವೃದ್ಧಿ ಕಾರ್ಯಗಳಿಗೆ ಪುನರಾರಂಭ ನೀಡಲು ನಮ್ಮ ಜೊತೆ ಕೈಜೋಡಿಸಬೇಕು ಅಂತೇಳಿ ಮನವಿ ಮಾಡುತ್ತೇನೆ. ಮರೆಯದಿರಿ, ಕ್ರಮ ಸಂಖ್ಯೆ ಎರಡರ congress ಗುರುತೆ ಶಿಗ್ಗಾವಿ ಅಭಿವೃದ್ಧಿಯ ಹೆಗ್ಗುರುತು ಅಂತೇಳಿ cm siddaramaiah ಟ್ವೀಟ್ ಮಾಡಿದ್ದಾರೆ. Number three Sandur. Sandur ವಿಧಾನಸಭಾ ಕ್ಷೇತ್ರದ ಆತ್ಮೀಯ ಮತದಾರ ಬಂಧುಗಳೇ, ಸಂಡೂರಿನ ಅಭಿವೃದ್ಧಿ ಹರಿಕಾರ ಇ ತುಕಾರಾಂ ಅವರ ಪತ್ನಿ ಶ್ರೀಮತಿ ಅನ್ನಪೂರ್ಣ ತುಕಾರಾಂ ಅವರು ನಿಮ್ಮೆಲ್ಲರ ಸೇವೆ ಮಾಡುವ ಸಂಕಲ್ಪದೊಂದಿಗೆ ಈ ಉಪಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಸರಳತೆ, ಸಜ್ಜನಿಕೆ, ಜನಪರವಾದ ಕಾಳಜಿ ಇರುವ ಅನ್ನಪೂರ್ಣ ಅವರಿಗೆ ನಿಮ್ಮ ಅಮೂಲ್ಯ ಮತ ನೀಡಿ ಆಶೀರ್ವದಿಸಬೇಕು ಅಂತ ಮನವಿ ಮಾಡುತ್ತೇನೆ. ಅನ್ನಪೂರ್ಣಮ್ಮನ ಗೆಲುವು ನನ್ನ ಗೆಲುವು, ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಗೆಲುವು. ಮರೆಯದಿರಿ, ಕ್ರಮ ಸಂಖ್ಯೆ ಒಂದರ congress ಗುರುತೆ ಸಂಡೂರಿನ ಅಭಿವೃದ್ಧಿಯ ಹೆಗ್ಗುರುತು ಅಂತೇಳಿ cm siddaramaiah ಟ್ವೀಟ್ ಮಾಡಿದ್ದಾರೆ. ಇನ್ನ ಈ ಮೂರು ಮತಕ್ಷೇತ್ರಗಳ ಪೈಕಿ ಜಿದ್ದಾಜಿದ್ದಿನ ಕಣವಾಗಿ ಮಾರ್ಪಟ್ಟಿರುವುದು ಮಾತ್ರ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ.
ಆದರೆ ಈ ಕ್ಷೇತ್ರದಲ್ಲಿ ಸಿಪಿ ಯೋಗೇಶ್ವರ್ ಅವರಿಗೆ ಗೆಲುವು ಶತಸಿದ್ಧ ಅಂತೇಳಿ ಗುರುರಾಜ್ ಅಂಜನ್ ಅನ್ನೋ ರಾಜಕೀಯ ವಿಶ್ಲೇಷಕರು ನವೆಂಬರ್ ಆರರಂದೇ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಪ್ರಿಲಿಮಿನರಿ ರಿಪೋರ್ಟ್ ಅನ್ನೋ ಸರ್ವೆ ಪ್ರಕಾರ ಒಟ್ಟು ಆರು ಸಾವಿರದ ಒಂದು ಚನ್ನಪಟ್ಟಣದ ಮತದಾರರ ಅಭಿಪ್ರಾಯವನ್ನು ಸಂಗ್ರಹಿಸಲಾಗಿತ್ತು. ಇದರಲ್ಲಿ ಎರಡು ಸಾವಿರದ ಆರುನೂರ ಎಂಟು ಮಂದಿ ಕಮಲದಳ ದೋಸ್ತಿ ಅಭ್ಯರ್ಥಿ ಗೆಲ್ತಾರೆ ಅಂತೇಳಿದ್ರೆ, ಎರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಮಂದಿ congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಗೆಲ್ತಾರೆ ಅಂತೇಳಿದ್ದಾರೆ. ಇನ್ನುಳಿದಂತೆ ಇನ್ನೂರ ಹತ್ತೊಂಬತ್ತು ಮಂದಿ ನೋಟಾಗೆ ಮತ ಹಾಕ್ತೀವಿ ಅಂತೇಳಿದ್ರೆ, ಇನ್ನೂರ ಮೂರು ಮಂದಿ ಪ್ರತಿಕ್ರಿಯಿಸಲ್ಲ ಅಂತ ಹೇಳಿದ್ದಾರೆ. ಈ ಸಮೀಕ್ಷೆಯಲ್ಲಿ ಮುಸ್ಲಿಂ ಮತಗಳನ್ನ ಕನ್ಸಿಡರ್ ಮಾಡಿಲ್ಲ ಅನ್ನೋದು ನಿಜಕ್ಕೂ ವಿಶೇಷ. ಮುಸ್ಲಿಂ ಮತಗಳನ್ನ ಪರಿಗಣಿಸಿದ್ರೆ ಚನ್ನಪಟ್ಟಣದಲ್ಲಿ congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಅವರಿಗೆ ಗೆಲುವು ಶತಸಿದ್ಧ ಎನ್ನಲಾಗ್ತಿದೆ. ಆದರೆ ಸಮೀಕ್ಷಾ ವರದಿಗಳು ಏನೇ ಇದ್ರೂ ರಾಜ್ಯದ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಅಲ್ಲಿ ಗೆಲ್ಲೋದ್ಯಾರು ಸೋಲೋದ್ಯಾರು ಅನ್ನೋದು ನವೆಂಬರ್ ಇಪ್ಪತ್ತ್ ಮೂರರಂದು ಗೊತ್ತಾಗಲಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.